Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಾರ್ಟಿ ಸಿಕ್ಸ್. ಇಂದಿನ ಸಂಚಿಕೆಯಲ್ಲಿ ಧರಿತ್ರಿ ಹೆಣ್ಣು ಎಂದರೆ ತುಚ್ಛವಾಗಿ ಕಾಣೋದು ಬಿಟ್ಟು ಅವಳಿಗೂ ಮನಸ್ಸಿದೆ, ಅದಕ್ಕೂ ನೋವು ಆಗುತ್ತೆ. ಬಾ ಎಂದಾಗ ಬರಬೇಕು, ಅವರು ಬೇಡ ಎಂದಾಗ ದೂರ ಇರಬೇಕಾ ಎಂದು ಬದಲಾಗುವ ಪಾಠ ಕಲಿಸ್ತಿದ್ದಾಳೆ. ಮುಂದೆ ಅದ್ವೈತ್ಗೆ ಯಾವ ರೀತಿಯಲ್ಲಿ ಹುಡುಗಿನ ಸಮಾಧಾನ ಮಾಡಬೇಕು ಎನ್ನುವುದು ಅರ್ಥ ಆಗಲಿಲ್ಲ. ನೆಕ್ಸ್ಟ್ ಡೇ ಬೇಗ ಎದ್ದ ಹುಡುಗಿ ಮನೆಗೆ ಧರಣಿಗೆ ನೋಡಿರುವ ಹುಡುಗನ ಮನೆಯವರು ಬರ್ತಾರೆ. ಅಲ್ಲಿ ಅದ್ವೈತ್ ಕೂಡ ಇದ್ದ. ಅಲ್ಲಿ ಧರಿತ್ರಿನ ನಮ್ಮ ಮೊದಲನೇ ಮಗಳು ಎಂದು ಪರಿಚಯ ಮಾಡಿಕೊಡ್ತಾರೆ ತಾಯಿ ಪ್ರಭಾವತಿ. ಅದ್ವೈತ ಅವರ ಜೊತೆ ಕೂತು ಮಾತಾಡ್ತಿದ್ದ. ಧರಿತ್ರಿ ಮೊದಲು ಎಲ್ಲರನ್ನು ಮಾತಾಡಿಸಿ ನೀರು ತಂದು ಕೊಟ್ರೆ, ನೆಕ್ಸ್ಟ್ ಧರಣಿ ಕಾಫಿ ಹಿಡಿದು ಬಂದ್ಲು. ಎಲ್ಲರೂ ಈ ಮೊದಲೇ ನೋಡಿ ಒಪ್ಪಿಕೊಂಡಿದ್ರಿಂದ ಎಂಗೇಜ್ಮೆಂಟ್ ಬಗ್ಗೆ ಮಾತಾಡ್ತಾರೆ. ಪ್ರಭಾವತಿಯವರು ಏನೋ ಯೋಚಿಸದೆ, ನಮ್ಮ ಮನೆಯ ಹಿರಿಮಗ ನಮ್ಮ ಅಳಿಯಂದ್ರು, ಅವರು ಏನು ಹೇಳ್ತಾರೋ ಹಾಗೆ ಎಂದರು. ನಗುತ್ತಾ ಅದ್ವೈತ್ ಕಡೆ ನೋಡಿ. ಅದ್ವೈತ್ಗೆ ಈ ಮಾತು ಕೇಳಿ ದಂಗಾದ. ಯಾಕಂದರೆ ಅವನ ಜೀವನದಲ್ಲಿ ಯಾರು ಅವನಿಗೆ ಅಂಥ ಒಂದು ಸ್ಥಾನ ಕೊಟ್ಟಿದ್ದೇ ಇಲ್ಲ. ಹಾಗಾಗಿ ಅವನು ಅತ್ತೆ ಕಡೆ ನೋಡ್ತಾನೆ ತುಸು ಕನ್ಫ್ಯೂಸ್ನಲ್ಲೇ. ಅವರು ನಗುತ್ತಾ, ನೀವು ಯಾವತ್ತು ಫ್ರೀ ಇರ್ತೀರಾ ಅವತ್ತು ಡೇಟ್ ಫಿಕ್ಸ್ ಮಾಡಿ ಎಂದರು. ಅದ್ವೈತ್ಗೆ ಒಂದು ರೀತಿ ಮನ ತುಂಬಿ ಬಂತು. ತನ್ನ ಜೀವನದಲ್ಲಿ ಎತ್ತವರೇ ಅವನನ್ನು ಇಷ್ಟು ಮೇಲಿಟ್ಟು ಮಾತಾಡಿದ್ದೇ ಇಲ್ಲ. ಹಾಗಾಗಿ ಧರಿತ್ರಿ ಕಡೆ ಒಮ್ಮೆ ನೋಡ್ದ. ಆದರೆ ಧರಿತ್ರಿ ಸುಮ್ಮನೆ ಅವಳ ಪಾಡಿಗೆ ಅವಳು ತಂಗಿ ಜೊತೆ ಮಾತಾಡ್ತಾ ನಿಂತಿದ್ಲು. ಅವನಿಗೂ ಹೇಗೆ ಇದೆಲ್ಲ ಡಿಸೈಡ್ ಮಾಡೋದು ಎಂದು ಗೊತ್ತಾಗಿಲ್ಲ. ಕೊನೆಗೆ ನಾವು ಒಳ್ಳೆ ದಿನ ನೋಡಿ ಹೇಳ್ತೀವಿ ನಿಮಗೆ ಎಂದ. ಎಲ್ಲರೂ ಅದ್ವೈತ್ ಹತ್ರ ಮಾತಾಡ್ತಾ ಅವನಿಗೆ ತುಸು ಹೆಚ್ಚಿನ ಮರ್ಯಾದೆ ಕೊಡ್ತಾರೆ ಗಂಡಿನ ಕಡೆಯವರು. ಎಲ್ಲ ಮಾತುಕತೆ ಮುಗಿದು ಗಂಡಿನ ಕಡೆಯವರು ಅಲ್ಲಿಂದ ಹೋಗ್ತಾರೆ. ಅದ್ವೈತು ಪ್ರಭಾವತಿಯವರನ್ನ ಅಮ್ಮ ನಾನು ಎಂದು ಮಾತು ಮುಂದುವರಿಸುವ ಮುನ್ನ ಅವನ ಮಾತು ನಿಲ್ಲಿಸುವಂತೆ ದರ್ಶನ್, ಬಾಬಾ ನೀವೇ ನಮ್ಮ ಮನೆಗೆ ದೊಡ್ಡವರು, ನೀವೇ ಮುಂದೆ ನಿಂತು ಇದನ್ನೆಲ್ಲ ಮಾಡಬೇಕು, ಬೇರೆ ಕೆಲಸ ಏನಿರಲ್ಲ, ಅದೆಲ್ಲ ನಾನು ನೋಡ್ಕೋತೀನಿ, ಇನ್ನು ಮೇನ್ ಶಾಸ್ತ್ರಗಳನ್ನು ನೀವೇ ಮಾಡಬೇಕು ಎಂದ ಅದ್ವೈತ್ ಮುಖನ ನೋಡುತ್ತಾ. ಅದ್ವೈತ್ಗೆ ಏನು ಹೇಳಬೇಕು ಅವರ ಪ್ರೀತಿಗೆ ಗೊತ್ತಾಗಲಿಲ್ಲ. ಕೊನೆಗೆ ಒಳ್ಳೆ ದಿನ ನೋಡಿ ಹೇಳೋಣ ಎಂದು ಧರಿತ್ರಿ ಹತ್ರ ಇದರ ಬಗ್ಗೆ ಮಾತಾಡಬೇಕು ಎಂದುಕೊಂಡ.
ಈತ ದರಿತ್ರಿ ಬಂದ ಕೆಲಸ ಆಯಿತು ಎನ್ನುವಂತೆ ತಾನು ನೆಕ್ಸ್ಟ್ ಡೇ ಓಡೋಕ್ಕೆ ಪ್ಯಾಕ್ ಮಾಡುವ ಹುಡುಗಿ ನೋಡಿ ಬೇಜಾರಾಯಿತು. ಇನ್ನೆರಡು ದಿನ ನನಗಾಗಿ ಇರು ಎಂದೇಳಬೇಕು ಎನಿಸಿದ್ರು ಅವನಿಗೆ ಹಾಗೆ ಕೇಳುವ ಅಧಿಕಾರ ಉಳಿಸಿಕೊಂಡಿಲ್ಲ ಎಂದು ಅವನ ಮನಸ್ಸು ಕೂಗಿ ಹೇಳ್ತಿತ್ತು. ಪ್ಯಾಕ್ ಮಾಡುತ್ತಿದ್ದ ಹುಡುಗಿನ ನೋಡಿ ಅದ್ವೈತ್ ನಿಧಾನಕ್ಕೆ, ದರಿತ್ರಿ ಅದು ಡೇಟ್ ಯಾವಾಗ ಇಡಿಸೋದು ಎಂದ. ದರಿತ್ರಿ ಅವನ ಕಡೆ ನೋಡದೆ ಯಾವುದು ಒಳ್ಳೆ ದಿನ ಸಿಗುತ್ತೋ ಅವತ್ತು ಮಾಡೋದು ಎಂದಳು. ಅದ್ವೈತ್ ಸರಿ, ನಾಳೆ ಹೋಗಿ ಶಾಸ್ತ್ರಿಗಳ ಹತ್ರ ಕೇಳ್ಕೊಂಡು ಬಂದು ಅವ್ರಿಗೆ ಹೇಳೋಣ ಎಂದ. ದರಿತ್ರಿ ಮತ್ತೇನೂ ಮಾತಾಡಿಲ್ಲ. ಅದ್ವೈತ್ ಕೊನೆಗೂ ಧೈರ್ಯ ಮಾಡಿ, ಚಿನ್ನಮ್ಮ ಇನ್ನೂ ಎರಡು ದಿನ ಇರು ಎಂದ ನಿಧಾನಕ್ಕೆ. ಅವನ ಕಡೆ ಕಣ್ಣೆತ್ತಿ ನೋಡಿದ ದರಿತ್ರಿ ಫುಲ್ ಪ್ಯಾಕಿಂಗ್ ಮುಗಿಸಿ ರಜೆ ಇಲ್ಲ ಎಂದು ಅಲ್ಲಿಂದ ಹೋಗ್ತಾಳೆ. ಅದ್ವೈತ್, ಚಿನ್ನಮ್ಮ ಪ್ಲೀಸ್ ಕಣೋ, ನನ್ನ ಜೊತೆ ಮಾತಾಡು, ಯಾಕಿಷ್ಟು ಹಠ ನಿನಗೆ ಎಂದುಕೊಂಡ ಮನದಲ್ಲೇ. ಇತ್ತ ದರಿತ್ರಿ ಅವರ ತಾಯಿ ಜೊತೆ ಮಾತಾಡುವಾಗ ಅವರೆಲ್ಲ ಇರು, ಇನ್ನೆರಡು ದಿನ ದೇವಸ್ಥಾನಕ್ಕೆ ಹೋಗಿ ಬರೋಣ ಎಂದರು. ದರಿತ್ರಿ ಎಲ್ಲರ ಒತ್ತಾಯದ ಮೇಲೆ ಸರಿ ಎಂದು ಒಪ್ಕೊಂಡ್ಲು. ನೆಕ್ಸ್ಟ್ ಡೇ ಎಲ್ಲರೂ ಮನೆ ದೇವರಿಗೆ ಹೋಗೋಕ್ಕೆ ರೆಡಿ ಆಗ್ತಾರೆ. ಆದರೆ ಮೊದಲು ಹೋಗದೆ ನಾಗರ ನವಿಲಿಗೆ ಹೋಗ್ತಾರೆ. ಅಲ್ಲಿ ಅದ್ವೈತ್ ಪೂಜೆ ಮಾಡಿಸಿ ನನ್ನ ಹುಡುಗಿ ಮೊದಲಿನ ಥರ ಇರೋ ಹಾಗೆ ಮಾಡಪ್ಪ ಎಂದು ಬೇಡ್ಕೊಂಡ. ಹೀಗೆ ಎರಡು ದಿನ ಅಲ್ಲೇ ತವರಿನಲ್ಲಿ ಕಳೆದ ಹುಡುಗಿಲಿ ಅದ್ವೈತ್ ವಿಷಯದಲ್ಲಿ ಯಾವುದೇ ಇಂಪ್ರೂವ್ಮೆಂಟ್ ಇರಲಿಲ್ಲ. ಮತ್ತೆ ಬ್ಯಾಂಗ್ಳೂರ್ಗೆ ಓಡ್ತಾಳೆ ದರಿತ್ರಿ. ಎಲ್ಲರಿಗೂ ಬೇಜಾರಾದರೂ ಅವಳಿಗೆ ಡ್ಯೂಟಿ ಇದೆ ಎಂದು ಅಲ್ಲಿಂದ ಹೋಗ್ತಾಳೆ. ಬ್ಯಾಂಗ್ಳೂರಿನಲ್ಲಿ ಡ್ಯೂಟಿಗೆ ಹೋಗಿ ಒಂದು ವಾರ ಕಳೆಯುತ್ತೆ. ಅದ್ವೈತ್ ಎಂದಿನಂತೆ ಅಲ್ಲಿಗೆ ಮಿಸ್ ಮಾಡದೆ ಹೋಗಿ ಹೆಂಡತಿ ಮಗುನ ನೋಡಿಕೊಂಡು ಬರೋನು. ಕೊನೆಗೂ ಹುಡುಗಿ ತಾನು ಹಠ ಹಿಡಿದಂತೆ ಅವಳಿಗೆ ಲೋನ್ ಅಪ್ರೂವಲ್ ಸಿಕ್ಕಿತ್ತು. ಅದರಂತೆ ತಿಪ್ಟೂರಿನಲ್ಲಿ ಸೈಟ್ ತೆಗೆಯೋಕೆ ಮೊದಲು ತಮ್ಮಿಬ್ಬರನ್ನು ಮದುವೆ ಮಾಡಿಸೋಕೆ ಓಡಾಡಿದ ಒಬ್ಬ ಅಂಕಲ್ಗೆ ಹೇಳಿ ಕಡಿಮೆ ರೇಟಿನಲ್ಲಿ ಸೈಟ್ ಸಿಕ್ಕರೆ ಹೇಳಿ ಎಂದಿದ್ದಳು. ಈಗ ಸಮಯ ಕೂಡಿ ಬಂದಿತು. ಅವಳ ಆಸೆಯಂತೆ ದೊಡ್ಡ ಸೈಟು ಅವಳಿಗೆ ಲಾಟರಿ ಥರ ಕಡಿಮೆ ರೇಟಿಗೆ ಸಿಕ್ಕಿತ್ತು. ಈಗ ಅದು ದರಿದ್ರಿಗೆ ತುಂಬ ಯೂಸ್ ಆಗಿತ್ತು. ಅಲ್ಲಿ ಪ್ರಭಾವತಿಯರಿಗೆ ಹೇಳಿ ಸೈಟ್ ತೋರಿಸಿ ಮೊದಲ ಬಾರಿಗೆ ಅದ್ವೈತ್ ಜೊತೆ ಮಾತಾಡಲು ಕಾಲ್ ಮಾಡಿದ್ಲು. ಆ ಒಂದು ಕಾಲ್ಗೆ ಅದ್ವೈತ್ ತುಂಬ ಖುಷಿಯಲ್ಲಿ ಕಾಲ್ ರಿಸೀವ್ ಮಾಡಿ, ಹೇಗಿದೆಯಾ ಚಿನ್ನಮ್ಮ ಎಂದ. ದರಿತ್ರಿ, ಅದು ನಾಳೆ ನೀವು ಲೀವ್ ಹಾಕಿ ತಿಪ್ಟೂರಿಗೆ ಬರೋಕ್ಕಾಗುತ್ತಾ ಎಂದಳು. ಅದ್ವೈತ್ ಖುಷಿಗೆ ಇಷ್ಟು ಮಾತು ಸಾಕಾಗಿತ್ತು. ಅವನದೇ ಬಿಸ್ನೆಸ್ ಆಗಿದ್ದರಿಂದ ಅವನೇನು ಇರಬೇಕು ಅನ್ನೋ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ಸರಿ ಎಂದು ಅಲ್ಲಿಂದ ತಿಪ್ಟೂರಿಗೆ ಹೊರಡ್ತಾನೆ. ದರಿತ್ರಿ ರಿಜಿಸ್ಟರ್ ಆಫೀಸ್ನಲ್ಲಿ ಜಾಯಿಂಟ್ ಅಕೌಂಟ್ನಲ್ಲಿ ಅದ್ವೈತ್ ಮತ್ತು ದರಿತ್ರಿ ಹೆಸರಲ್ಲಿ ಆ ಸೈಟ್ ರಿಜಿಸ್ಟರ್ ಆಯಿತು. ಕೊಡುವ ವ್ಯಕ್ತಿ ದುಡ್ಡಿನ ಅವಶ್ಯಕತೆ ಇದ್ದರಿಂದ ಕಡಿಮೆ ರೇಟಿಗೆ ಆ ಸೈಟ್ನ ಕೊಟ್ಟಿದ್ದ. ಹಾಗಾಗಿ ದರಿತ್ರಿ ಎಲ್ಲ ಮುಗಿಸಿ ಮನೆ ಕಟ್ಟಿಸೋ ಪ್ಲಾನಿಂಗ್ ಬಗ್ಗೆ ಮಾತಾಡಿ ತಳಪಾಯದ ಪೂಜೆ ಮಾಡಿಸಿ ಇಬ್ಬರು ಶುರು ಮಾಡೇ ಬಿಡ್ತಾರೆ. ಅದ್ವೈತ್ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ದರಿದ್ರಿ ಕೂಡ ಯಾರಿಗೂ ಇದ್ರ ಬಗ್ಗೆ ಏನೂ ಸುಳಿವು ಕೊಟ್ಟಿರಲಿಲ್ಲ, ಯಾರತ್ರನೂ ಏನೂ ಹೇಳಿರಲಿಲ್ಲ. ದರಿದ್ರಿ ಎಣಿಸಿದಂತೆ ಇನ್ನಾರು ತಿಂಗಳಲ್ಲಿ ಅವಳ ಮನೆ ರೆಡಿಯಾಗಿತ್ತು. ಇದನ್ನೆಲ್ಲ ನೋಡಿದ ಅದ್ವೈತ್ಗೆ ಒಂದು ರೀತಿ ತನ್ನ ಹೆಂಡತಿ ಬಗ್ಗೆ ಹೆಮ್ಮೆ ಇದ್ದರೂ ಇನ್ನೊಂದು ಕಡೆ ಬೇಜಾರಾಗ್ತಿತ್ತು, ಈ ಹುಡುಗಿ ನನ್ನ ಒಂದು ಮಾತು ಕೇಳಲಿಲ್ವಲ್ಲ ಎಂದು. ದರಿತ್ರಿ ಮನೆಯಲ್ಲಿ ಕೂಡ ಫ್ರೀ ಟೈಮ್ನಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ರಿಂದ ಎಲ್ಲವನ್ನೂ ನಿಭಾಯಿಸುವ ಸಾಮರ್ಥ್ಯನ ಹೊಂದಿದ್ಲು. ಅದ್ವೈತ್ಗೆ ತಾನು ಅವಳಿಗೆ ಸಹಾಯ ಮಾಡಬೇಕು ಎನ್ನುವ ಆಸೆ. ಹಾಗಾಗಿ ಅವನು ಕೂಡ ತನ್ನ ಬಿಸ್ನೆಸ್ ಕಡೆ ಗಮನ ಹರಿಸೋಕೆ ಶುರು ಮಾಡ್ದ. ಅಂತೂ ದರಿದ್ರ ಅಂದುಕೊಂಡಂತೆ ಎರಡು ಮನೆ ನಿರ್ಮಾಣಗೊಂಡಿತು. ಒಂದು ದರಿದ್ರಿಗಾದರೆ ಇನ್ನೊಂದು ಅವರ ಅಮ್ಮನ ಹೆಸರಲ್ಲಿ ಕಟ್ಟಿಸಿದ್ಲು. ದರ್ಶನ್ ಕೂಡ ಮನೆಗೆ ದುಡ್ಡಾಕಿದ್ದ. ಅವನ ಜೊತೆ ಮೊದಲೇ ಮಾತಾಡಿ ಹುಡುಗಿ ಫಾರ್ಟಿ ಫಿಫ್ಟಿಯ ಸೈಟು ತಗೊಂಡಿತ್ತು. ಅಲ್ಲಿಂದ ಹುಡುಗಿ ಹುಡುಗಿ ತುಂಬ ಬ್ಯುಸಿಯಾದ್ಲು. ಮೊದಲಿನ ಥರ ರಚನೆ ಆಗ್ತಿರ್ಲಿಲ್ಲ. ಒಂದು ವರ್ಷ ಅವಳು ಲೋನ್ ಪೂರ್ತಿ ಕಟ್ಟಬೇಕಿತ್ತು. ಹಾಗಾಗಿ ಅವಳೇ ಎಲ್ಲವನ್ನು ನಿಭಾಯಿಸಿದ್ಲು. ಮನೆ ಗೃಹ ಪ್ರವೇಶ ಮುಗಿದ ಮೇಲೆ ಧರಣಿಯ ಮದುವೆ ಎಂದು ಡೇಟ್ ಫಿಕ್ಸ್ ಆಯಿತು. ಆಲ್ಮೋಸ್ಟ್ ಹುಡುಗ ತುಂಬಾ ಬಗ್ಗಿದ್ದ. ಹುಡುಗಿ ಸ್ವಲ್ಪ ಮಟ್ಟಿಗೆ ಅವಳು ಎಣಿಸಿದಂತೆ ಆಗಿದ್ದರಿಂದ ಅವಳು ಕೂಡ ಅವನ ಬಳಿ ಸ್ವಲ್ಪ ಮಟ್ಟಿಗೆ ಮಾತಾಡ್ತಿದ್ಲು. ಮೊದಲಿನ ಥರ ಮೌನ ಗೌರಿ ಆಗಿರದೆ. ದಿನಗಳು ಉರುಳಿದವು. ಇತ್ತ ಅದ್ವೈತ್ ಆಯುಧ ಪೂಜೆಗೆ ಅವಳನ್ನು ತುಮಕೂರಿಗೆ ಬಾ ಎಂದು ರಿಕ್ವೆಸ್ಟ್ ಮಾಡಿದ. ಮೊದಲು ಒಪ್ಪದ ಹುಡುಗಿ ಕೊನೆಗೆ ಅವನ ಒತ್ತಾಯದ ಜೊತೆಗೆ ಇಡೀ ಮನೆಯವರೆಲ್ಲ ಒತ್ತಾಯ ಮಾಡಿ ಅವಳನ್ನು ತುಮಕೂರಿಗೆ ಕಳಿಸಿಕೊಟ್ಟಿದ್ರು. ಹುಡುಗಿ ಒಂದೂವರೆ ವರ್ಷದ ಮೇಲೆ ತನ್ನ ಮನೆಗೆ ಬರೋಕ್ಕೆ ಒಪ್ಪಿದ್ಲು. ಅದು ಬರೀ ಹಬ್ಬಕ್ಕಷ್ಟೇ. ಅದ್ವೈತ್ಗೆ ಭೂಮಿ ಮೇಲೆ ಕಾಲು ನಿಲ್ತಿಲ್ಲ. ಅವನು ಇವಳಿಗಾಗಿ ಒಂದು ಸರ್ಪ್ರೈಸ್ ಕಾದಿರಿಸಿದ್ದ. ಓಲಾದಲ್ಲಿ ಬಂದ ಹುಡುಗಿನ ಅದ್ವೈತು ರಿಸೀವ್ ಮಾಡಿದ್ದ. ಅದು ಕೂಡ ಅವನದೇ ಹೊಸ ಕಾರ್ನಲ್ಲಿ. ಧರಿತ್ರಿ ಮೊದಲೆಲ್ಲ ನಮ್ಮದೇ ಹೊಸ ಕಾರ್ ಇರಬೇಕು ಕಣ್ರಿ ಎಂದಿದ್ದು ನೆನೆದು ಸ್ಯಾಂಟ್ರಾ ಹೊಸ ಕಾರು ಖರೀದಿಸಿದ್ದ. ಅದು ಕೂಡ ಅವತ್ತೇ ಡೆಲಿವರಿ ತಗೊಂಡು ಹುಡುಗಿನ ಅದರಲ್ಲಿ ರಿಸೀವ್ ಮಾಡ್ಕೊಂಡಿದ್ದ. ಅವನ ಕಾರ್ ಮೇಲೆ ಮಗಳ ಹೆಸರಿನ ಜೊತೆಗೆ ಧರಿತ್ರಿ ಹೆಸರು ರಾರಾಜಿಸುತ್ತಿತ್ತು. ಧರಿತ್ರಿ ಹೆಸರಲ್ಲಿ ಅದ್ವೈತ್ ಹೆಸರು ಇರುವಂತೆ ನೋಡೋಕೆ ಏನೋ ಹೂ ಬಿಡಿಸಿದಂತೆ ಎನಿಸ್ಬೇಕು. ಬಟ್ ಅದನ್ನು ಸರಿಯಾಗಿ ನೋಡಿದ್ರೆ ಅದು ಅದ್ವೈತ್ ಮತ್ತು ಧರಿತ್ರಿ ಹೆಸರು ಕಾಣಿಸೋದು. ಹಾಗೆ ಬರ್ಸಿದ್ದ ಹುಡುಗ. ಧರಿತ್ರಿ ನೋಡಿ ಮನದಲ್ಲೇ, ಓ ಇಂಪ್ರೆಸ್ ಮಾಡೋಕ್ಕೆ ಇನ್ನೂ ಏನೇನು ಮಾಡಿದ್ದಾರೆ ನೋಡೋಣ ಎಂದುಕೊಂಡವಳು ಮನದಲ್ಲೇ. ಇತ್ತ ಅದ್ವೈತ್ ಮನೆಗೆ ದರಿದ್ರಿನ ಕರೆದುಕೊಂಡು ಹೋಗದೆ ಸೀದಾ ತನ್ನ ಫ್ಯಾಕ್ಟರಿಗೆ ಕರೆದುಕೊಂಡು ಹೋಗಿದ್ದ. ಅಲ್ಲಿ ಕೆಲವೇ ಜನ ವರ್ಕರ್ ಇದ್ದರು. ಪುಟ್ಟದಾಗಿ ಚೆನ್ನಾಗಿತ್ತು. ಆ್ಯಕ್ಚುಲಿ ದರಿದ್ರಿ ಇದನ್ನು ನೋಡೇ ಇರಲಿಲ್ಲ. ಇದು ಮೊದಲು ಸುಮ್ಮನೆ ಭತ್ತ ಬಿಡುವ ಶೆಡ್ ಥರ ಮಾಡಿಸಿದ್ದ, ಬಟ್ ಈಗ ಪೂರ್ತಿ ಭತ್ತ ಬಿಡಿಸುವ ಫ್ಯಾಕ್ಟರಿ ಮಾಡಿಸಿದ್ದ. ದರಿದ್ರಿನ ನೋಡಿದ ಅದ್ವೈತ್ ಫ್ರೆಂಡ್ಸು ಮಾತಾಡ್ಸಿದ್ರು. ಅದ್ವೈತ್ ಅವರ ಫ್ರೆಂಡ್ಸ್ಗಳಲ್ಲೇ ನಂಬಿಕಸ್ಥರನ್ನ ಕೆಲಸಕ್ಕೆ ಇಟ್ಕೊಂಡಿದ್ದ. ಅದರಲ್ಲಿ ಅವನ ಫ್ರೆಂಡ್ ಅರುಣ್ ಕೂಡ ಒಬ್ಬ. ಒಳಗೆ ಆಯುಧ ಪೂಜೆ ಮೂವರು ಮಾಡಿ ಎಲ್ಲರಿಗೂ ಅವಳ ಕೈಯಲ್ಲಿ ಬೋನಸ್ ಕೊಡಿಸಿ ಮಗು ಕೈಯಲ್ಲಿ ಬಟ್ಟೆ ಸ್ವೀಟ್ ಹಂಚಿಸಿದ್ದ. ದರಿದ್ರಿ ಇಷ್ಟೊಂದು ಬದಲಾಗಿದ್ದಾನೆ ಎಂದು ನಂಬೋಕೆ ಸಾಧ್ಯ ಇರಲಿಲ್ಲ. ಮೊದಲೆಲ್ಲ ಫ್ರೆಂಡ್ ಜೊತೆ ಕುಡಿಯುತ್ತಾ ಸರಿಯಾಗಿ ಕೆಲಸನೂ ಮಾಡದೇ ಇರುವವನು ಈಗ ಇಷ್ಟೆಲ್ಲ ಮಾಡಿದ್ದಾನೆ ಎಂದರೆ ನಿಜಕ್ಕೂ ಇದು ಸೋಜಿಗನೇ ಸರಿ ಹುಡುಗಿಗೆ. ಅದ್ವೈತ್ ಖುಷಿಯಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿಸಿ ತಾವು ಮಾತ್ರ ಊಟ ಮಾಡದೆ ಹೆಂಡತಿ ಮಗಳನ್ನು ಮನೆಗೆ ಕರ್ಕೊಂಡು ಬಂದ. ಅವರಿದ್ದ ಮನೆ ಈಗಲೂ ಲೀಸ್ನಲ್ಲೇ ಇದೆ, ಬದಲಾಯಿಸಿಲ್ಲ. ಪಕ್ಕದ ಮನೆ ಓನರ್ ಇವಳನ್ನು ನೋಡಿ ಹೇಗಿದೆಯಾ ಎಂದು ಕೇಳಿದ್ರು. ಅದ್ವೈತ್ ಅವರ ಬಳಿ ದರಿದ್ರಿ ಓದೋದಕ್ಕೆ ಹೋಗಿದ್ದಾಳೆ ಎಂದಿದ್ದ. ಹಾಗಾಗಿ ಎಲ್ಲರೂ ಇವಳನ್ನು ಮಾತಾಡ್ಸಿದ್ರು. ದರಿದ್ರಿ ಅವರ ಜೊತೆಗೆ ಮಾತಾಡಿ ತುಂಬ ನೆನಪನ್ನು ಹೊತ್ತು ಮನೆಯೊಳಗೆ ಕಾಲಿಟ್ಲು. ಎದುರಿನ ಗೋಡೆಯ ಮೇಲೆ ತಮ್ಮಿಬ್ಬರ ಮದುವೆ ಫೋಟೋ ರಾರಾಜಿಸ್ತಿತ್ತು. ಮೊದಲೊಮ್ಮೆ ತಮ್ಮ ಮದುವೆ ಫೋಟೋ ದೊಡ್ಡದಾಗಿ ಮಾಡಿಸೋಣ ಎಂದಾಗ ಅದ್ವೈತ್ ಬೇಡ, ಏನಕ್ಕೆ, ಚಿಕ್ಕದು ಮಾಡಿಸಿದ್ರಾಯ್ತು ಎಂದಿದ್ದ. ಬಟ್ ಈಗ ಅವನೇ ದೊಡ್ಡದಾಗಿ ಮಾಡಿಸಿದ. ಧರಿತ್ರಿ ಮನೆಯೆಲ್ಲ ನಿಂತಲ್ಲೇ ನೋಡಿದ್ಲು. ಮೊದಲು ತಾನು ಇದ್ದಾಗ ಹೇಗೆ ಮನೇನ ಕ್ಲೀನಾಗಿ ಇಟ್ಟುಕೊಳ್ಳುತ್ತಿದ್ದೇನೋ ಹಾಗೆ ಇದೆ ಎಂದು ನೋಡಿದ್ರೆ ಕಳ್ಳ ಅದ್ವೈತು ಅವಳು ಬರ್ತಾಳೆ ಎಂದು ಕೆಲಸದವ್ರಿಗೆ ಹೇಳಿ ಕ್ಲೀನ್ ಮಾಡಿಸಿದ್ದ. ಸುಮ್ಮನೆ ನಿಂತಿದ್ದ ಹುಡುಗಿನ ಚಿನ್ನಮ್ಮ ಬಾ ಪೂಜೆ ಮಾಡು ಎಂದು ಕರೆದ. ಧರಿತ್ರಿ ಒಮ್ಮೆ ಅದ್ವೈತ್ ಮುಖ ನೋಡಿದ್ರೆ ಅದ್ವೈತು ಪೂಜೆ ಮಾಡು ಎನ್ನುವಂತೆ ಮತ್ತೊಮ್ಮೆ ದೇವರ ಮನೆ ಕಡೆ ಕೈ ತೋರಿಸ್ದ. ಹುಡುಗಿ ಕೈ ಕಾಲು ತೊಳೆದು ಪೂಜೆ ಮಾಡಿದ್ಲು. ತುಂಬ ಸಮಯದ ಮೇಲೆ ತನ್ನ ಮನೆಯಲ್ಲಿ ತಾನು ಪೂಜೆ ಮಾಡ್ತಿದ್ದೇನೆ ಎನ್ನುವ ದುಃಖ ಮನದಲ್ಲಿ ಇದ್ರೂ ಅದನ್ನು ಹೊರಗೆ ತೋರಿಸ್ಕೊಳ್ಳದೆ ಪೂಜೆ ಮಾಡಿ ಆರತಿ ಮಾಡಿ ಅವನಿಗೆ ಕೊಡ್ತಾಳೆ. ಅದ್ವೈತ್ ಕೂಡ ಮಗಳ ಜೊತೆ ತುಂಬ ಖುಷಿಯಾಗಿ ಆರತಿನ ಪಡೆದ. ಪೂಜೆ ಎಲ್ಲ ಮುಗಿದ ಮೇಲೆ ಅವಳನ್ನು ಕೂರಿಸಿ ಅರಿಶಿಣ ಕುಂಕುಮ ಇಟ್ಟು ಸೀರೆ ಬಳೆ ಅವಳಿಗೆ ಕೊಟ್ಟು ತಾನೇ ಹೂವು ಮುಡಿಸಿ ಅವಳ ಬಾಯಿ ಮುಂದೆ ಸ್ವೀಟ್ ಹಿಡ್ದ. ಹುಡುಗಿ ಏನು ಮಾತಾಡಿಲ್ಲ, ಬಾಯಿ ತೆರೆದು ಸ್ವೀಟ್ ತಿಂದ್ಲು. ದರಿದ್ರಿ ಮನಸ್ಸಲ್ಲಿ ಇದೇನಪ್ಪ ಮಿಸ್ಟರ್ ಅದ್ವೈತು ಇಷ್ಟೊಂದು ಬದಲಾಗಿದ್ದಾರೆ, ನಾನು ಕನಸು ಕಾಣ್ತಿಲ್ಲ ತಾನೆ ಎಂದುಕೊಂಡು ಕೂತಿದ್ದ ಹುಡುಗಿ ಕೊರಳಿಗೆ ಪುಟ್ಟ ನೆಕ್ಲೆಸ್ ಹಾಕಿ ಅವಳು ಮನೆಯಲ್ಲಿ ಅವನು ಕೊಡಿಸಿದ್ದ ರಿಂಗ್ ಇಟ್ಟೋಗಿದ್ದನ್ನ ಮತ್ತೆ ಅವಳ ಕೈಗೆ ತೊಡಸಿ ಖುಷಿಪಟ್ಟಿದ್ದ. ಅದ್ವೈತ್ ಏನು ಮಾತಾಡಿದ್ರು ಹುಡುಗಿ ತುಟಿಕ್ ಪಿಟಿಕ್ ಎನ್ನುತ್ತಿಲ್ಲ. ಅವಳಿಗೂ ಇದೊಂದು ರೀತಿ ಕನಸು ಎನ್ನುವಂತೆ ಕೂತಿದ್ದಾಳೆ. ಕೊನೆಗೆ ನಿಧಾನಕ್ಕೆ, ಚಿನ್ನಮ್ಮ ಪ್ಲೀಸ್ ನನಗಾಗಿ ಇಲ್ಲೇ ಅಡುಗೆ ಮಾಡ್ತೀಯಾ, ಎಲ್ಲ ಐಟಮ್ ಇದೆ ಎಂದ ಸಣ್ಣ ಮುಖ ಮಾಡಿ ರಿಕ್ವೆಸ್ಟ್ ಮಾಡುತ್ತಾರೆ. ದರಿದ್ರಿ ಏನು ಮಾತಾಡಿಲ್ಲ. ಅವನು ಕೊಟ್ಟಿದ್ದೆಲ್ಲ ಅಲ್ಲೇ ಸೋಫಾ ಮೇಲಿಟ್ಟು ಬಟ್ಟೆ ಬದಲಿಸಲು ಹೋಗುವ ಹುಡುಗಿಗೆ ಅದ್ವೈತು, ಪ್ಲೀಸ್ ನಾನು ಕೊಟ್ಟಿರೋ ಸೀರೆ ಉಟ್ಕೋತೀಯಾ ಎಂದ ರಿಕ್ವೆಸ್ಟ್ ಮಾಡುವಂತೆ. ಒಮ್ಮೆ ದರಿದ್ರಿ ಕೋಪದಿಂದ ಅವನ ಕಡೆ ನೋಡಿ ಅಲ್ಲಿಂದ ಹೋಗಿ ಬೀರೋ ತೆಗೆದ್ರು. ಅವಳು ಮೊದಲು ಹೇಗೆ ಇಟ್ಟಿದ್ಲೋ ಹಾಗೇ ಇದೆ ಅವಳ ಬಟ್ಟೆ, ಮಗು ಬಟ್ಟೆ ಎಲ್ಲ. ರೂಮ್ ಬಾಗಿಲಾಕಿ ಒಮ್ಮೆ ರೂಮ್ ತುಂಬ ನೋಡಿದ್ಲು. ಅಲ್ಲಿ ದರಿದ್ರಿ ಒಬ್ಬಳೇ ನಿಂತಿರೋ ಫೋಟೋ ನೋಡಿ, ವಾವ್ ತುಂಬ ಪ್ಲ್ಯಾನ್ ಮಾಡಿದ್ದಾರೆ ಸಾಹೇಬ್ರು ನನ್ನ ಇಂಪ್ರೆಸ್ ಮಾಡೋಕ್ಕೆ ಎಂದು ತುಟಿ ಕೊಂಕಿಸಿ, ಇದನ್ನು ನಾನು ಇದ್ದಾಗಲೇ ಮಾಡಿದರೆ ಎಷ್ಟು ಖುಷಿ ಪಡ್ತಿದ್ದೆ, ಹೀಗೆ ಮಾಡಿದ್ರೆ ನಾನು ಬೇಗ ಇವ್ರ ಜೊತೆಗೆ ಇಲ್ಲೇ ಇರ್ತೀನಿ, ಇದೆಲ್ಲ ನೋಡಿ ಕರಗಿ ಅನ್ನೋ ಉದ್ದೇಶ ಇರ್ಬೋದು ಅನಿಸುತ್ತೆ ಎಂದು ಅವಳದೇ ಬೇರೆ ಸಿಂಪಲ್ ಸೀರೆ ಉಟ್ಕೊಂಡು ಹೊರ ಬಂದ ಹುಡುಗಿ ನೋಡಿದ್ದು ಅಪ್ಪ ಮಗಳು ಆಟ ಆಡುವುದನ್ನು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.